Pollen trap. ಹಾಗೆ ಮೊದಲನೇದಾಗಿ ಪೋಲನ್ ಕಲೆಕ್ಟ್ ಮಾಡ್ತಾ ಇರೋದು ಇದು ನನಗೆ GKVKಯಿಂದ ಡಾಕ್ಟರ್ ವಿಜಯ್ ಕುಮಾರ್ ಸರ್ ಅವರ ಟೀಮಿನಿಂದ ಕಲಿಸಿಕೊಟ್ಟದ್ದು. ಹಾಗೆ ಸೆಂಪಲಿಗೆ ಇದು ಪೋಲನ್ ಬೇಕಂತ ಹೇಳಿದ್ದಾರೆ. ಹಾಗೆ ನೋಡಿ, ನಮ್ಮ ಜೇನುನೊಣಗಳು ಪೋಲನ್ ತರ್ತಾ ಇದೆ. ಎಲ್ಲ ಒಳಗೆ ಹೋಗಲಿಕ್ಕೆ ಟ್ರೈ ಮಾಡ್ತಾ ಇದೆ, ಸ್ವಲ್ಪ ಕಷ್ಟದಲ್ಲಿ. ಹೀಗೆ ನಾವು ಅಂದರೆ ಈಗ ನಮ್ಮ ಅಡಿಯಲಗೆ ಮೊದಲಿನದು ಸಣ್ಣ ಅಡಿಯಲಗೆ ಆಗಿರ್ತದೆ. ಹಾಗೆ ಅಡಿಯಲಗೆ ಅದಕ್ಕೆ ಸ್ವಲ್ಪ ದೊಡ್ಡದು ಮಾಡಿಕೊಟ್ಟು ಈಗ ಅದರ ಮೇಲೆ ಇಟ್ಟು ಕೊಟ್ಟಿದ್ದೇನೆ. ಅಂದರೆ ಒಳಗೆ ಹೋಗಲಿಕ್ಕೆ ಟ್ರೈ ಮಾಡ್ತಾ ಇದೆ. ಹಾಗೆ ಬೇಕಾದಷ್ಟು ನೊಣಗಳು ಅಂದರೆ ಈಗ ಪೋಲನ್ ಕಲೆಕ್ಟ್ ಮಾಡಿ ತರ್ತಾ ಇದೆ. ನನಗೆ ಸಮಯ ಸಿಗಲಿಲ್ಲ ನೋಡಲಿಕ್ಕೆ ಬೇಕಾಗಿ. ಈಗ ಜೇನು ನೊಣಗಳು ಒಳಗೆ ಹೋಗಲಿಕ್ಕೆ ಪ್ರಯತ್ನ ಮಾಡ್ತಾ ಇದೆ. ಆದರೆ ಅಡಿಯಲಗೆ ಸ್ವಲ್ಪ ಚೇಂಜಸ್ ಮಾಡಬೇಕಾಗ್ತದೆ ನಾವು ಪೋಲನ್ ಟ್ರ್ಯಾಪ್ ಇಡಲಿಕ್ಕೆ. ಎಲ್ಲವೂ ಇದೆಲ್ಲ ಒಳಗೆ ಹೋಗಲಿಕ್ಕೆ ಪ್ರಯತ್ನ ಮಾಡ್ತಾ ಇರುವ ನೊಣಗಳು. ಎಲ್ಲ ನೊಣಗಳ ಕಾಲಲ್ಲೂ ಪೋಲನ್ ಇದೆ, ಪರಾಗ ಇದೆ. ಹಾಗೆ ಅದು ಒಳಗೆ ಹೋಗುವಾಗ ಕಾಲಿನಿಂದ ಕೆಳಗೆ ಬೀಳ್ತದೆ. ಹಾಗೆ ಒಂದು ಗುಡಿಗೆ ಇಟ್ಟಾಯಿತು, ಎರಡು ಕಲಿಸಿದ್ದಾರೆ. ಈಗ ಮೊದಲಿನ ಅಡಿಯಲಗೆ ಇದು, ಈಗ ನಂತರ ಸ್ವಲ್ಪ ದೊಡ್ಡದು ಮಾಡಿ ಹೀಗೆ ಇಟ್ಟು ಬಿಡುವುದು. ಇದು ಏನೋ ಇಲಿ ಕಚ್ಚಿದಾಗಿದೆ, ಆದರೂ ನಾವು ಟ್ರೈ ಮಾಡಬೇಕು ಬೇರೆ ಜಾಗದ. ಈಗ ಇದಕ್ಕೆ ಇಟ್ಟು ಕೊಡುವಾಗ ಇದನ್ನು ಸಹ ತೆಗಿಬೇಕಾಗ್ತದೆ. ಇದು ನಾನು ಅಂದರೆ ನೊಣಗಳಿಗೆ ಹೋಗಲಿಕ್ಕೆ ಬೇಕಾಗಿ ಇಟ್ಟುಕೊಟ್ಟ ಪಟ್ಟಿ, ಇಲ್ಲದಿದ್ದರೆ ನಾಲ್ಕು ಸೈಡಿಂದಲೂ ಹೋಗ್ತದಲ್ಲ, ಹಾಗೆ ಇದನ್ನು ತೆಗಿಬೇಕಾಗ್ತದೆ. ಹಾಗೆ ಇನ್ನೊಂದು ಗೂಡಿಗೆ ಇಟ್ಟು ಕೊಡುವ. ಈಗ ಇದರಲ್ಲೂ ಹಾಗೆ ನೊಣಗಳ ಸಂಖ್ಯೆ ಬಹಳ ಇದೆ. ಹಾಗೆ ಕೆಳಗಿನ ಪಟ್ಟಿಯನ್ನು ತೆಗೀಬೇಕು, ತೆಗೆದು ಅಡಿಯಲಗೆ ಸಹ ತೆಗಿಬೇಕು. ಮತ್ತು ಇಡ್ಬೋದು, ನಾವು ಅದರ ಮೇಲೆ ಇಡ್ಬೋದು, ಆದರೆ ಕರೆಕ್ಟಾಗಿ ನಿಲ್ಲುವುದಿಲ್ಲ. ನಾವು ಅಡಿಯಲಗೆ ಒಂದು ಚೇಂಜಸ್ ಮಾಡಿದರೆ ನಮಗೆ ಬೇಕಾದ ರೀತಿಯಲ್ಲಿ ಇಟ್ಟು ಬಿಡ್ಬೋದು. ಹಾಗೆ ಎರಡನೇ ಬಾಕ್ಸಿಗೂ ಇಟ್ಟು ಕೊಟ್ಟಾಗ ಕೆಲವೊಂದು ಒಳಗೆ ಹೋಗ್ತದೆ, ಕೆಲವೊಂದು ಅಲ್ಲಿ ಅಲ್ಲಿ ಅಂದರೆ ಒಂದು ಕಾಲಿನದ್ದು ಹೆಚ್ಚಾಗಿ ಬೀಳುವುದು, ಎರಡು ಕಾಲಿನದ್ದು ಬೀಳುವುದಿಲ್ಲ.
ಬಿಳಿ ಪರಾಗ ಹೆಚ್ಚಾಗಿ ನಮ್ಮ ತೆಂಗಿನ ಮರದಾಗಿರ್ತದೆ.